ಈ ದಿನದ ಪಂಚಾಂಗದ ವಿಶೇಷತೆ ಜೊತೆಗೆ ಆಂಜನೇಯನ ಸ್ಮರಣೆಯಿಂದ ಏನು ಮಹತ್ವ ಸಿಗತ್ತೆ ಅನ್ನೋದನ್ನ ತಿಳಿಸ್ಕೊಟ್ರಿ. ಹಾಗೆ ಕುಜನ ಪರಿವರ್ತನೆ ಆಗ್ತಾ ಇದೆ ಅಂತ ಕೂಡ ಹೇಳಿದ್ರಿ. ಕುಜನ ಪರಿವರ್ತನೆಯಿಂದ ಆಗುವಂತಹ ಒಂದಷ್ಟು ಪ್ರಭಾವಗಳನ್ನ ಮುಂದೆ ರಾಶಿ ಫಲಗಳಲ್ಲಿ ತಿಳಿಸ್ಕೊಡಿ. ಈಗ ಸಂದೇಶಗಳತ್ತ ಗಮನ ಹರಿಸೋಣ. ಮೊದಲನೇದಾಗಿ ಮೇಘನಾ ಅಂತ ಬೆಂಗಳೂರಿನಿಂದ. ಇವರ ಜನ್ಮ ದಿನಾಂಕ 1ನೇ ತಾರೀಕು 11ನೇ ತಿಂಗಳು 1991, ಮಧ್ಯಾಹ್ನ 3:15. ಕೆಲಸದ ಬಗ್ಗೆ ಹೇಳಿ ಅನ್ನೋದು ಇವರ ಪ್ರಶ್ನೆ.
ನೋಡಿ, ತಮ್ಮದು ಕುಂಭಲಗ್ನವಾಗಿದೆ. ಲಗ್ನದಿಂದ ಕರ್ಮಾಧಿಪತಿ, ವೃತ್ತಿಸ್ಥಾನದ ಅಧಿಪತಿ ಕುಜ ನಿಮ್ಮ ಜಾತಕದಲ್ಲಿ ಆತ ಭಾಗ್ಯಸ್ಥಾನದಲ್ಲಿದ್ದಾನೆ. ಅಲ್ಲಿ ರವಿ ಜೊತೆಗೆ ಸೇರಿಬಿಟ್ಟು ಮೌಢ್ಯನಾಗ್ಬಿಟ್ಟಿದ್ದಾನೆ. ಸೂರ್ಯನ ಸಮೀಪಕ್ಕೆ ಇನ್ನೊಂದು ಗ್ರಹ ಬಂದರೆ ಪಾಪ ಸೂರ್ಯನಲ್ಲಿ ನೀಚ ಸ್ಥಾನದಲ್ಲಿದ್ದಾನೆ, ಜೊತೆಗೆ ಇವನು ಮೌಢ್ಯನಾಗ್ಬಿಟ್ಟಿದ್ದಾನೆ. ಹೀಗಾಗಿ ಅದು ಸ್ವಲ್ಪ ಕ್ಲಿಷ್ಟವಾಗ್ತಾ ಇದೆ ನಿಮಗೆ. ಇದಕ್ಕೆ ಪರಿಹಾರ ಅಂದರೆ ನೋಡಿ, ಸುಬ್ರಹ್ಮಣ್ಯ ಸ್ವಾಮಿಗೆ ಕೊಬ್ಬರಿ ಹಾಗೂ ಕಲಸಕ್ಕರೆ ಇದನ್ನು 10 ಮಂಗಳವಾರಗಳ ಕಾಲ ಸುಬ್ರಹ್ಮಣ್ಯ ಸ್ವಾಮಿಗೆ ತಲುಪಿಸಿ, ಅದು ತುಂಬ ಸಹಾಯವಾಗುತ್ತೆ. ಅಷ್ಟರಲ್ಲಿ ನಿಮಗೆ ವೃತ್ತಿಯಲ್ಲಿ ಅನುಕೂಲ ಆಗೇ ಬಿಡುತ್ತೆ. ಈಗ ಚಂದ್ರದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ಈಗ ಬುಧನ ಕಾಲ, ಹೀಗಾಗಿ ಅನುಕೂಲ ಆಗುತ್ತೆ. ಯೋಚನೆ ಮಾಡೋದು ಬೇಡ, ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಸುರೇಶ್ ಅಂತ ಶಿವಮೊಗ್ಗದಿಂದ. ಇವರ ಜನ್ಮ ದಿನಾಂಕ 7ನೇ ತಾರೀಕು 3ನೇ ತಿಂಗಳು 1968, ಸಂಜೆ 5:45. ಹಣ ಉಳಿತಾಯ ಆಗ್ತಾ ಇಲ್ಲ, ಪರಿಹಾರ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ನೋಡಿ, ಇದು ಸಿಂಹಲಗ್ನ. ಲಗ್ನದಿಂದ ಧನಾಧಿಪತಿ ಷಷ್ಠದಲ್ಲಿದ್ದಾನೆ. ಷಷ್ಠ ಸ್ಥಾನ ಒಂದು ದುಸ್ಥಾನ ಅಂತ ಶಾಸ್ತ್ರ ನಿರ್ಣಯಿಸುತ್ತೆ. ಆರನೇ ಮನೆಯಲ್ಲಿ ಒಂದು ಗ್ರಹ ಇದ್ದರೆ ಅದು ಶುಭ ಗ್ರಹಗಳ ಆರನೇ ಮನೆಯಲ್ಲಿ ಅಷ್ಟು ಒಳ್ಳೆಯದಲ್ಲ ಅಂತ. ಹೀಗಾಗಿ ಸಾಲವೇ ಹೆಚ್ಚಾಗುತ್ತೆ ವಿನಃ. ಮತ್ತು ದ್ವಿತೀಯದಲ್ಲಿ ಧನಸ್ಥಾನದಲ್ಲಿ ಕೇತು ಇರೋದು, ಬರೋ ಹಣ ಅಲ್ಲವೂ ಕತ್ತರಿ ಆಗುತ್ತೆ. ಅಂದರೆ ಬಂದಿದ್ದು ತಡ ಇಲ್ಲ, ಹೋಗಿದ್ದು ತಡ ಇಲ್ಲ, ಈ ಥರದ್ದೊಂದು ಲಕ್ಷಣ. ಈಗ ಪ್ರಸ್ತುತ ಕಾಲ ನೋಡಿದ್ರೆ ಶನಿ ದಶೆಯಲ್ಲಿ ತಮಗೀಗ ರಾಹುಕಾಲ ನಡೀತಾ ಇದೆ, ರಾಹುವಿನ ಭುಕ್ತಿ ನಡೀತಾ ಇದೆ. ರಾಹು ನಿಮಗೆ ಆತ ಅಷ್ಟಮದಲ್ಲಿದ್ದಾನೆ. ರಂಧ್ರ ರಾಹು ಅಂದರೆ ರಂಧ್ರ ಸಂಪೂರ್ಣ ಸೋರಿ ಹೋಗುವುದು. ಈ ಥರದ್ದೊಂದು ಸಂದರ್ಭ ಇರುವಾಗ ಸ್ವಲ್ಪ ಕಷ್ಟ ಕಠಿಣ, ಇದು ದಾಟಬೇಕು ನೀವು. ಈಗ ನೋಡಿ, ಅಕ್ಟೋಬರಲ್ಲಿ ನಿಮಗೆ, ಅಕ್ಟೋಬರ್ ನಂತರ ನಿಮಗೆ, ಅಕ್ಟೋಬರ್ವರೆಗೆ ರಾಹು ಇದೆ, ಅದಾದ ನಂತರ ಗುರು ಪ್ರಾರಂಭವಾಗುತ್ತೆ. ಅದು ಲಗ್ನದ ಗುರು, ಇದು ತುಂಬ ಸಹಾಯ ಮಾಡುತ್ತೆ. ಹೀಗಾಗಿ ಸ್ವಲ್ಪ ಅಕ್ಟೋಬರ್ವರೆಗೆ ನಿಮಗೆ ಕ್ಲಿಷ್ಟವಾಗಿದೆ. ಇದಕ್ಕೆ ಪರಿಹಾರ ಏನಪ್ಪ ಅಂದರೆ, ನೋಡಿ, ಒಂದು ಸಲ ಸಾಧ್ಯವಾದರೆ ದುರ್ಗಾ ಸನ್ನಿಧಾನಕ್ಕೆ ಹೋಗಿ ಒಂದು ಸಪ್ತಶತಿ ಪಾರಾಯಣ ಮಾಡಿಸಿ. ಅದು ತುಂಬ ಸಹಾಯವಾಗುತ್ತೆ, ತುಂಬ ಅನುಕೂಲವಾಗುತ್ತೆ. ನಿಮಗೆ ಹಣಕಾಸಿನ ಸಮೃದ್ಧಿಗೆ ಒಂದು ದಾರಿ ಸಿಗುತ್ತೆ. ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ನಿತಿನ್ ಕುಮಾರ್ ಅಂತ ಚಿಂತಾಮಣಿಯಿಂದ. ಇವರ ಜನ್ಮ ದಿನಾಂಕ 4ನೇ ತಾರೀಕು 2ನೇ ತಿಂಗಳು 2003, ಬೆಳಗ್ಗೆ 7 ಗಂಟೆ. ಶಿಕ್ಷಣದ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ನಿತಿನ್ ಕುಮಾರ್ ಅವರ ಪ್ರಶ್ನೆ ಶಿಕ್ಷಣದ ಬಗ್ಗೆ ತಿಳಿಸಬೇಕಾಗಿತ್ತಲ್ವ, ಜಾತಕ ನೋಡೋಣ. ನೋಡಿ, ತಮ್ಮದು ಮಕರ ಲಗ್ನ, ಲಗ್ನದಿಂದ ಈ ಪಂಚಮ ಸ್ಥಾನದಲ್ಲಿ ಶನೈಶ್ಚರ ಇದ್ದಾನೆ. ಅಲ್ಲಿ ರಾಹು ಮಾಂದಿ ಶನೈಶ್ಚರ ಸೇರಿರ್ತಕ್ಕಂಥದ್ದು, ಪಂಚಮಾಧಿಪತಿ ವ್ಯಯದಲ್ಲಿರ್ತಕ್ಕಂಥದ್ದು. ಇದು ಸ್ವಲ್ಪ ಸ್ವಲ್ಪ ಹಿನ್ನಡೆ, ಸ್ವಲ್ಪ ಆಲಸ್ಯವನ್ನು ಸೂಚಿಸ್ತಾ ಇದೆ. ಇದರ ನಿವಾರಣೆ ಮಾಡ್ಕೋಬೇಕು ಅಂದರೆ ನೀವು ಆಂಜನೇಯನ ಪ್ರಾರ್ಥನೆ. ಈ ದಿವಸ ಒಳ್ಳೆಯ ದಿವಸ, ಶನಿವಾರ ದಿವಸ ಆಗಿದೆ. ನೀವು ಆಂಜನೇಯನ ಸ್ಮರಣೆ ಮಾಡಿ. ಈ ದಿವಸ ತಪ್ಪದೇ ನಿಮಗೆ ಅನುಕೂಲ ಆಗುತ್ತೆ. ಪ್ರತಿ ಶನಿವಾರ ನಿಮ್ಮ ವಿದ್ಯಾಭ್ಯಾಸ ಮುಗಿಯುವವರೆಗೆ ಆಂಜನೇಯನ ಸನ್ನಿಧಾನಕ್ಕೆ ಹೋಗಿ ಬನ್ನಿ. ಅಲ್ಲಿ ಸಿಂಧೂರ ಅದನ್ನು ಧಾರಣೆ ಮಾಡಿ, ಅದು ತುಂಬ ಸಹಾಯವಾಗುತ್ತೆ, ತುಂಬ ಅನುಕೂಲವಾಗುತ್ತೆ. ಆಂಜನೇಯನ ಸ್ಮರಣೆಯಿಂದ ನಿಮ್ಮ ಕಷ್ಟ ದೂರ ಆಗುತ್ತೆ. ಯೋಚನೆ ಮಾಡಬೇಡಿ, ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಪ್ರಜ್ವಲ್ ಅಂತ ಬೆಂಗಳೂರಿನಿಂದ. ಇವರ ಜನ್ಮ ದಿನಾಂಕ 22ನೇ ತಾರೀಕು 9ನೇ ತಿಂಗಳು 2006 ಮಧ್ಯಾಹ್ನ 1:35. ಇವರ ಪ್ರಶ್ನೆ ಕೂಡ ಶಿಕ್ಷಣದ ಬಗ್ಗೆ ಹೇಳಿ ಅನ್ನೋದು.
ಪ್ರಜ್ವಲ್ ಅವರ ಪ್ರಶ್ನೆ ಕೂಡ ಶಿಕ್ಷಣಕ್ಕೆ ಸಂಬಂಧಿಸಿದ್ದೇ ಆಗಿದೆ. ಜಾತಕ ನೋಡೋಣ. ನೋಡಿ, ತಮ್ಮದು ಧನುರ್ಲಗ್ನ, ಲಗ್ನದಿಂದ ಪಂಚಮಾಧಿಪತಿ ಕುಜ ದಶಮದಲ್ಲಿದ್ದಾನೆ. ಆದರೆ ಶತ್ರುಕ್ಷೇತ್ರ, ಅಲ್ಲಿ ರವಿಯೂ ಇದ್ದಾನೆ. ಹೀಗಾಗಿ ಮೌಢ್ಯತೆ ಕೂಡ ಏರ್ಪಾಡಾಗಿದೆ. ಕುಜನಿಗೆ 17 ಡಿಗ್ರಿ ಅಂತರ ಇರಬೇಕು ಅಂತ ಹೇಳುತ್ತೆ ಶಾಸ್ತ್ರ, ಅಷ್ಟಿಲ್ಲ ಇಲ್ಲಿ. ಹೀಗಾಗಿ ನೀವು ನೋಡಿ, ಸುಬ್ರಹ್ಮಣ್ಯ ಸ್ವಾಮಿಗೆ ಪ್ರತಿ ಮಂಗಳವಾರ ಮಂಗಳವಾರ ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಹೋಗಿ ಒಂದು ಪಂಚಾಮೃತ ಸೇವೆ ಮಾಡಿಸಿ, ಸ್ವಲ್ಪ ಪ್ರಸಾದ ಅದು ತೀರ್ಥ ಸೇವನೆ ಮಾಡಿ, ಅದು ತುಂಬ ಸಹಾಯವಾಗುತ್ತೆ. ಆದ್ದರಿಂದ ನಿಮಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗ್ತಾ ಹೋಗುತ್ತೆ. ಸುಬ್ರಹ್ಮಣ್ಯ ಪ್ರಾರ್ಥನೆ ಮರೆಯದೇ ಮಾಡಿ. ಸುಬ್ರಹ್ಮಣ್ಯನ ಅನುಗ್ರಹ ಆಗಿಬಿಟ್ರೆ ಮಹಾ ವಿಶೇಷ ಜ್ಞಾನಿಗಳಾಗ್ತೀರ. ಹೀಗಾಗಿ ವಿದ್ಯಾಭ್ಯಾಸ ನಿಮಗೆ ಮಾತ್ರ ಸುಬ್ರಹ್ಮಣ್ಯನ ಅನುಗ್ರಹ ಬೇಕು. ಹೀಗಾಗಿ ತಪ್ಪದೇ ಮಾಡಿ, ಒಳ್ಳೆಯದಾಗಲಿ.
ವೀಕ್ಷಕರು ಕಳಿಸಿರುವಂತಹ ಸಂದೇಶಗಳಿಗೆ ಉತ್ತರ ಪರಿಹಾರಗಳನ್ನು ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ. ಇನ್ನು ಮುಂದೆ 12 ರಾಶಿಗಳ ಫಲಾಫಲ ಹೇಗಿದೆ ತಿಳಿಸ್ಕೊಡಿ. ಅದಕ್ಕೂ ಮುಂಚೆ ಒಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.